ಇದೆ ಸರ್, ವಾಸನೆ ಅಂದ್ರೆ ವಾಸನೆ ಪಿಕ್ನಿಕ್ದು.
ಆಯ್ತಮ್ಮ, ಈಗ ನೋಡೋಣ.
ಹಾ ಸರ್, ಎಷ್ಟು ದಿನದಿಂದ ಸರ್? ಇಪ್ಪತ್ತು ವರ್ಷದಿಂದ ಅದೇ ಬಾಧೆ ಸರ್.
ಮತ್ತಮ್ಮ, ಏನ್ ಮಾಡೋಕ್ಕಾಗುತ್ತೆ?
ಇವತ್ತಲ್ಲ ಅವತ್ತಲ್ಲ ಅಲ್ಲ, ಇಪ್ಪತ್ತು ವರ್ಷದಿಂದ ಒಬ್ರು ಬರಲ್ಲ ಸರ್ ತೆಗಿಯಕ್ಕೆ.
ಅಣ್ಣ ಸ್ವಲ್ಪ ಹಿಂದೆ ಬನ್ನಿ ನೀವು ಸ್ವಲ್ಪ.
ಚರಂಡಿನೇ ತೆಗಿಯಕ್ ಬಂದಿಲ್ಲ ಸರ್. ನಾನ್ ತೆಗಿತೀನಿ.
ಸರ್, ಯು ಜಿ ಡಿ ಆದಾಗ ನಾವು ಫಸ್ಟ್ ಹೇಳಿದ್ವಿ, ಇದು ಸಮಸ್ಯೆ ಆಗುತ್ತೆ, ಪೈಪ್ ಲೈನ್ ಹಾಕ್ತಾರೆ ಸಾಲದು ಅಂತ ಹೇಳಿದ್ರೆ ಅವ್ರ ಹಂತದಲ್ಲಿ ಏನ್ ಬೇಕೋ ಆ ಮಾಡ್ಕೊಂಡು
ಹ್ಞೂ ಕೇಳಿ.
ಎಷ್ಟು ವರ್ಷಗಳ ಹಿಂದ್ಗಡೆ, ಎಷ್ಟು ವರ್ಷ
ಹೊರಟೋಗಿದೆ ಸರ್. ಪ್ರತಿ ಅತಾಬುಲ್ ಅತಾವುಲ್ ಅಂತ ಕೇಳಿ, ಪ್ರತಿ ದಿವಸ ಲಾರಿ ಬರ್ಬೇಕು ಸರ್ ಆ ವಾರ್ಡ್ಗೆ.
ಇಷ್ಟೇ
ಆಗುತ್ತೆ ಸರ್ ಪ್ರತಿ ದಿವಸ ಲಾರಿ ಬರೋಕ್ಕೆ?
ನಾನು ಈಗ ನೋಡ್ರಪ್ಪ, ಪ್ರತಿದಿನ ನೀವು ಹೇಳ್ದಾಗೆಲ್ಲ ನಾನು ಕಳಿಸ್ತಾ ಇದ್ದೀನಿ.
ಸರ್ ಕಳಿಸ್ತಾ ಇದ್ದಿಲ್ಲ ಅಂತ ಹೇಳಿಲ್ಲ.
ಪರ್ಮನೆಂಟ್ ಒಂದ್ ನಿಮಿಷ ಹೇಳೋದು ನಿಂಗೆ ಕೇಳಿ.
ಏನಕ್ಕೆ ಸರ್?
ಯಾರೋ ಮಾಡಿದ್ದಾರೆ, ನಾನು ಅದನ್ನೇ ನಾನು ಮುಂದುವರಿಸ್ಬೇಕು ಅಂತ ನನ್ಗೆ ಉದ್ದೇಶ ಇಲ್ಲ.
ಹ್ಞೂ ಸರ್.
ಸರಿ ಸರ್.
ಈಗ ವಾಟರ್ ಬೋರ್ಡ್ ಅವರು ನಮ್ಗೆ ಆಲ್ರೆಡಿ ನಾವು ಡಿ ಪಿ ಆರ್ ಮಾಡಿದ್ದಾರೆ, ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ, ಸ್ವಲ್ಪ ಮಿಸ್ಸಿಂಗ್ ಲಿಂಕ್ ಆಗಿ ಅದನ್ನ ಮಾಡೋದಕ್ಕೆ ಅವಕಾಶ ಕೊಡಿ. ಟೆಂಡರ್ ಆಗಿದೆ, ಜೂನ್ ಅಲ್ಲಿ ಟೆಂಡರ್ ಓಪನ್ ಆಗುತ್ತೆ, ವರ್ಕ್ ಆರ್ಡರ್ ಆಗುತ್ತೆ, ಅಲ್ಲಿ ಒಂದು
ಪೈಪ್ ತಗೋಣ, ಎತ್ತಮನ.
ಅಲ್ಲಿ ಪೈಪ್ ತೊಂದರೆ ಅಂದ್ರೆ ಪಾಪ ಇವ್ರು ತೆಗಿತಾ ಇರ್ತಾರೆ ಪ್ರತಿ ದಿನ.
ಅಮ್ಮ, ನಿಧಾನ ಮಾತಾಡಮ್ಮ.
ನಿಧಾನ ನಿಧಾನ ಮಾತಾಡ.
ಹೇಳಿದ್ದೀನಿ ಸರ್.
ತೀರಾ ನಿಮಿಷ ಹೇಳ್ತೀನಿ ಕೇಳಮ್ಮ. ನಾನು ಇದುವರೆಗೂ ನಿಧಾನಕ್ಕೆ ಮಾತಾಡ್ತೀನಿ, ನೀನು ನಿಧಾನಕ್ಕೆ ಮಾತಾಡಮ್ಮ.
ಸರ್ ನಿಧಾನ ಬಂದ್ರೆ.
ಒಂದ್ ನಿಮಿಷ ಒಂದ್ ನಿಮಿಷ
ಮಾತಾಡ್ತಾರೆ
ಹೇಳಮ್ಮ.
ಹೇಳ್ತಾರೆ ಬಿಡು.
ಬಂದವರೆಲ್ಲ ನೋಡ್ಕೊಂಡ್ ಹೋಗ್ತಾರೆ ಅಷ್ಟೇ. ನಾವು ಡಿ ಸಿ ಕಳ್ಸಿದ್ವಿ ಒಂದ್ಸಲಿ, ಡಿ ಸಿ ಮೇಡಮ್ ಕಳ್ಸಿದ್ವಿ ಆಯ್ತಾ?
ಹ್ಞೂ ಸರ್.
ಬಂದವರೆಲ್ಲ ನೋಡ್ಕೊಂಡ್ ಹೋಗ್ತಾರೆ ಅಷ್ಟೇ. ನೋಡ್ಕೊಂಡು ಮಾತ್ರ ಜನ ನಿಮ್ಗೆ ಜನ ಬರ್ತಾರೆ ಅಷ್ಟೇ.
ಓಕೆ
ನೀವು ಹೋದ್ಮೇಲೆ ಒಬ್ರು ಕೆಲಸ ಮಾಡೋದು, ಒಬ್ರು ಬರಲ್ಲ.
ಪ್ರಚಾರಕ್ಕಾಗ್ಲಿ ನಾವು ಪಬ್ಲಿಸಿಟಿಗಾಗ್ಲಿ ಬಂದಿಲ್ಲ, ಗೊತ್ತಾಯ್ತಾ?
ನಾ ಪ್ರಚಾರ ಅಲ್ಲ ಸರ್ ಹೇಳ್ತಿರೋದು, ನಾನು ಹೇಳ್ತಿರೋದು.
ಒಂದ್ ನಿಮಿಷ ಹೇಳೋದಕ್ಕೆ ಕೇಳು.
ಹಾ ಹೇಳಿ.
ಬಂದಿದೀವಿ, ಕೆಲಸ ಆಗ್ಲಿಲ್ಲ ಅಂದ್ರೆ ಮಾತಾಡು.
ಹಾ, ನಿಧಾನಕ್ಕೆ ಮಾಡಿ ಮಾಡಿನೇ ಇದು ಮಾಡಿರೋದು
ಬಂದ್ರು ಹೋದ್ರು ಬಂದ್ರು ಹೋದ್ರು ನೀನ್ ಇದೇ ಮಾತ್ರ.
ಸೇರ್ಸ್ ಮಾಡೋದು ಬೇಡ.
ನಾವು.
ನಂಬಿಕೆ
ಅಲ್ಲ ಅಲ್ಲ,
ಬಾ, ಇರಪ್ಪ.
ನಮಗೂ ಬೇಜಾರಾಗಿದೆ,
ನಿಧಾನ ಅಲ್ಲ ಸರ್,
ನಂಬಿಕೆ ವಿಶ್ವಾಸ,
ಆಯ್ತಾ?
ನಿಧಾನ ಮಾತಾಡೆ ಇಷ್ಟು ಮಾತ್ರ ಮಾಡಿದ್ದಾರೆ.
ಬೇರೆಯವ್ರು ಏನ್ ಹೇಳ್ಕೊಂಡೆ
ಅದನ್ನೇ ಮಾತಾಡ್ತೀನಿ ಅನ್ನೋದಾದ್ರೆ ನಮ್ಗೆ ಬೇರೆ ಕೆಲಸ ಇಲ್ವಾ?
ಸಾಹೇಬ್ರು ಒಂದು ಹೇಳ್ತಾ ಇದಾರೆ, ಇವ್ರು ನೋಡೋಣ.
ನಂಬಿಕೆ ವಿಶ್ವಾಸ.
ಅಲ್ಲ,
ಪಬ್ಲಿಸಿಟಿಗೋಸ್ಕರ ಬಂದಿಲ್ಲ.
ಅಲ್ಲಿ ಲೇಔಟ್ ಅಲ್ಲಿ ಒಂದೇ ಒಂದು ಇದು ಒಂದು ಮೋರಿ ಇತ್ತು ಡೈರೆಕ್ಟ್ ಬಿಟ್ಟರೆ.
ಬನ್ನಿ ಬನ್ನಿ ಬನ್ನಿ
ಅಲ್ಲಿ ಒಂಬತ್ತು ಮೋರಿ ಇಲ್ಲಿ ನೀರು ಬರುತ್ತೆ.
ಇಲ್ಲಿಗೆ ಬರುತ್ತೆ ಸರ್.
ನೀರು ಹೋಗುವಂತ ಎಲ್ಲ ಹೋಗುತ್ತೆ.
ನೋಡಪ್ಪ, ಟ್ರೈನ್ ನಾವು ಮಾಡೋದೇ ಹೆಂಗೆ, ಮುಂದಕ್ಕೆ ಹೋಗ್ಬೇಕು ಅಂತಾನೆ ಮಾಡೋದು. ಟ್ರೈನ್ ಬೇರೆ ಕಡೆ ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ?
ಅಲ್ಲ ಸರ್, ಆ ನೀರ್ದು ಈ ಕಡೆ ಬರ್ದಾಗ ನಮ್ಗೆ ಚೆನ್ನಾಗಿರುತ್ತೆ.
ನಿಮ್ಮ ಗಮನಕ್ಕೆ ನೀವು ಬಂದಾಗಿಂದ ನಾನು ಮನವಿ ಮಾಡ್ತಾನೆ ಇದ್ದೀನಿ ಸರ್. ಇದುವರೆಗೂ ಕೂಡ ಇದು ಇದು ಒಂದ್ ನಿಮಿಷ ಒಂದ್ ನಿಮಿಷ ಇದುವರೆಗೂ ಕೂಡ ಅಲ್ಲಿ ಯು ಜಿ ಡಿ ಸಮಸ್ಯೆ ಬಗೆಹರ್ದಿಲ್ಲ, ಮತ್ತೆ ಡ್ರೈನೇಜ್ ಸಮಸ್ಯೆ ಬಗೆಹರ್ದಿಲ್ಲ ಇವತ್ತುವರೆಗೂ.
ಮೇಡಮ್ ಏನು ಮಾತಾಡೋದ ಕಲ್ಪಿಳ್ಳಿ ನೋಡಿದ್ರೆ ಹಾಕೋದು ಇಲ್ಲ ಅಂದ್ರೆ ಇಲ್ಲ.
ಸರ್ ಬನ್ನಿ ಸರ್, ಬನ್ನಿ ಸರ್,
ಬನ್ನಿ ಸರ್.
ಉಕ್ಕರಿತಾ ಇದೆ, ಬನ್ನಿ ಹೋಗೋಣ.
ನಡೀರಿ ಸರ್.
ಸರ್ ನಾನು
ಅಲ್ಲ ಅಲ್ಲ ಅಲ್ಲ, ಒಂದು ಮನವಿ ಕೊಟ್ಬಿಡ್ತೀವಿ ನಿಮ್ಗೆ. ಹಾಗಾಗಿ ಬರ್ಲಿ, ನ್ಯೂಸ್ ಅವರು ಬರ್ಲಿ ಅಲ್ಲಿಗೆ,
ಬಂದು ನೋಡಿ ಸರ್, ಬನ್ರಿ
ಬರ್ಲಿ ಬರ್ಲಿ.
ನೋಡಿ ಯಾವ ರೀತಿ ಇದೆ ಅಂದ್ರೆ ಸರ್ ಒಂದ್ ನಿಮಿಷ
ನೋಡಿ.
ಸರ್, ತಮ್ಮ ಗಮನಕ್ಕೆ ಮೂರು ತಿಂಗಳ ಹಿಂದೆ ಒಂದು ಪಿಟಿಷನ್ ಕೊಟ್ಟಿದ್ದೀನಿ.
ಒಬ್ರು ಮಾತಾಡಿ. ಒಂದ್ ನಿಮಿಷ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ.
ನೂರ ಐವತ್ತು ಜನ ಸೈನ್ ಮಾಡಿದ್ದಾರೆ. ಡಿ ಸಿ ಸಾಹೇಬರಿಗೆ, ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಕಳಿಸಿದ್ದೀನಿ.
ಎಲ್ಲಕ್ಕೂ ಕೊಟ್ಟಿದ್ದೀವಿ ಸರ್.
ನಿಮ್ಮ ಹತ್ರ ಇದೆ ಟೇಬಲ್ನಲ್ಲಿ ಸರ್ ಅಪ್ಲಿಕೇಶನ್.
ಚರಂಡಿ ತೆಗಿಯಕ್ಕೆ ತಿಂಗಳಾಗಿದೆ ಸರ್ ಬಂದು.
ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಸರ್, ಉಣಕ ಚರಂಡಿ
ಬನ್ನಿ ನೋಡಿ, ನಮ್ಮ ಮನೆ ಮುಂದೆ ನೋಡಿ ಮಾತಾಡಿ ಸರ್.
ಆಯ್ತಮ್ಮ ಸರ್, ಇವನ್ನೇ ಹೇಳೋದು ಕೇಳಿ ಸರ್.
ಚರಂಡಿಗಳ ದುರ್ವಾಸನೆಯಿಂದ ಇರಿ ಸರ್ ಇರಿ ಸರ್ ಒಂದ್ ನಿಮಿಷ. ಚರಂಡಿಗಳ ದುರ್ವಾಸನೆಯಿಂದ ಆರೋಗ್ಯಗಳು ಪಾಪ ಏರ್ಪೇರಾಗಿ ಮಕ್ಕಳಿಗೆ ಶೀ ನೆಗಡಿ, ಕೆಮ್ಮು, ಶೀತ, ಜ್ವರ ವಿಪರೀತವಾಗಿ ಬಂದ ಸೊಳ್ಳೆಗಳಿಂದ ಪಾಪ ಅಸ್ವಸ್ಥ ಆಗಿದ್ದಾರೆ, ಎಲ್ಲರೂ ಅಸ್ವಸ್ಥ ಆಗಿದ್ದಾರೆ ನಿಜವಾಗ್ಲೂ
ಅಣ್ಣ ಸ್ವಲ್ಪ
ಸರ್, ನಾವು ನಾನು ಅಡ್ಮಿಟ್ ಆಗಿದ್ದೀನಿ ಸರ್.
ಕೂಡ. ಯಾವ ರೀತಿ ಅಂದ್ರೆ ಆರೋಗ್ಯಗಳು ಏರ್ಪೇರಾಗ್ತಾ ಇದೆ. ನಿಮ್ ಗಮನಕ್ಕೆ ಸಾಕಷ್ಟು ಬಾರಿ ತಂದೆ, ನಿಮ್ಗೆ ಸುಮಾರು ಸಾರಿ ಫೋನ್ ಮಾಡಿದ್ದೀನಿ. ಮೊನ್ನೆ ಮಳೆ ಬಿದ್ದಿದ್ದ ದಿನ ನಿಮ್ಗೆ ಫೋನ್ ಮಾಡಿದ್ದೀನಿ, ಫೋನ್ ಎತ್ತಿಲ್ಲ ನೀವು. ಬನ್ನಿ ಸರ್ ಅಂದ್ರೂ ಕೂಡ ನೀವು ಅಲ್ಲಿ ಯಾರಿಗೂ ಹೇಳಿದ್ರಂತೆ ಬರ್ತೀನಿ ಅಂತ ಬಂದಿಲ್ಲ. ದಯವಿಟ್ಟು ಸರ್ Sir, Jai Bhim Nagar ward number ward number ಒಂಬತ್ತು ಮತ್ತೆ ಎಂಟು ಇದೆಯಲ್ಲ, ತುಂಬಾ ಅದು ಸೆನ್ಸಿಟಿವ್ ಪ್ಲೇಸ್. ದಯವಿಟ್ಟು ಕೂಡ ವಿಶೇಷವಾದಂತ ಗಮನ ಹರಿಸಿ.
ಸಮಸ್ಯೆಗಳಂತೂ ಸಾವಿರಾರು, ಒಂದೆರಡಲ್ಲ ಸಾವಿರಾರು ಸಮಸ್ಯೆಗಳು.
ಈಗ ಆಯ್ತು, ಡಿ ಪಿ ಸರ್ ಇರಮ್ಮ ಇರಮ್ಮ ಅಂತ ಹೇಳಿದ್ರಿ, ಅದನ್ನ ನಾವೇ ಅವಾಗ ಮಾಡಿಸಿದ್ದು ಡಿ ಪಿ ಆರ್.
ಚಂದ್ರ, ನಮ್ಮ ವಾರ್ಡ್ ನಾನು ಮಾಡ್ತಿದ್ದೀನಿ ಅಂತ ನಾನು ಎಲ್ಲೂ ಹೇಳಿಲ್ಲ ಸರ್, ಮಾಡಿದ್ದಾರೆ ಅಂತಲೇ ನಾನು ಹೇಳಿರೋದು.
ಇದುವರೆಗೂ ಕೂಡ ಆಗಿಲ್ಲ, ಈಗ ಆಗ್ತಾ ಇದೆ. ಹಾ, ಅಲ್ಲ ಮಾಡಿದ್ದಾರೆ ಅಲ್ಲಿವರೆಗೂ ಅಲ್ಲಿವರ್ ಅಲ್ಲಲ್ಲ ಸರ್, ಅಲ್ಲಿವರೆಗೂ ಪ್ರಾಬ್ಲಮ್ ಸಾಲ್ವ್ ಆಗೋದು ಬೇಡವಾ?
ನಾನು ಇದುವರೆಗೂ ನಾನು ಮಾಡ್ತಿದ್ದೀನಿ, ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಿಲ್ಲ. ಆಯ್ತು, ಇರೋದನ್ನೇ ಡೈಲಿ ಮಾಡ್ತಾ ಇದ್ದಾರೆ.
ಈಗ ಇಲ್ಲ, ಆಗ್ತಾ ಇಲ್ಲ, ಒಂದ್
ಬಂದ್ಬಿಟ್ಟು ಕಾಲಲ್ಲಿ ಬಬ್ಬಿಗಳು
ಆಗ್ತಾ ಇಲ್ಲ. ಸುಮ್ಮನೆ ನನಗೆ ನನಗೆ ಕೆಟ್ಟ ಹೆಸರು ಬರ್ತಾ ಇದೆ.
ಎಲ್ಲ ಹೆಲ್ತ್ ಅಪ್ಸೆಟ್, ಎಲ್ಲರಿಗೂ ಹೆಲ್ತ್ ಅಪ್ಸೆಟ್.
ಎಂಟು ಮತ್ತು ಒಂಬತ್ತನೇ ವಾರ್ಡ್ನ ಸಾರ್ವಜನಿಕರು ಬಂದು ನಮ್ಮಲ್ಲಿ ಯು ಜಿ ಡಿ ಪ್ರಾಬ್ಲಮ್ ಇದೆ, ಡ್ರೈನೇಜ್ ಸಿಲ್ಟ್ ತೆಗ್ದಿಲ್ಲ ಅಂತ ಕೆಲವರೆಲ್ಲ ನಮಗೆ ಮನವಿ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಒಂಬತ್ತನೇ ವಾರ್ಡ್ನ ಇವತ್ತು ಎಲ್ಲ ರೋಡು ನೋಡಿದ್ದೀವಿ ಮತ್ತು ಸಿಲ್ಟ್ ಕೆಲವು ಕಡೆ ತುಂಬಿಕೊಂಡಿದೆ, ಅದನ್ನು ನಾವು ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿಸೋದಕ್ಕೆ ಕ್ರಮ ಕೈಗೊಳ್ತೀವಿ. ಇನ್ನೊಂದೇನೆಂದರೆ ಪಬ್ಲಿಕ್ಕು ರೋಮ ಡ್ರೈನೇಜಲ್ಲಿ ವಾಸನೆ ಬರ್ತಾ ಇದೆ ಅಂತಾರೆ. ಆದಷ್ಟು ಅವರು ಮನೇಲಿ ಉಳಿದಿರೋ ಕಿಚನ್ನ ವೇಸ್ಟ್ನ ತಂದು ಸೈ ರೋಡ್ ಸೈಡ್ ಹಾಕ್ತಾ ಇದ್ದಾರೆ. ಅನ್ನ ಮುದ್ದೆ ಈ ಥರದ್ದೆಲ್ಲ ರೋಡ್ ಸೈಡ್ ಹಾಕ್ತಾ ಇದ್ದಾರೆ. ಇದರಿಂದ ಡ್ರೈನು ವಾಸನೆ ಬರ್ತಾ ಇದ್ದಾವೆ. ಎಲ್ಲ ಕಡೆ ಯು ಜಿ ಡಿಯಿಂದನೇ ವಾಸನೆ ಬರ್ತಾ ಇದೆ ಅನ್ನೋದು ನಾವೇನು ಗಮನಿಸಿಲ್ಲ. ಹಾಗಾಗಿ ಜನರಲ್ಲಿ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮಲ್ಲಿ ಕಿಚನ್ ವೇಸ್ಟ್ ಏನಿದೆಯೋ ಅದನ್ನು ನಮ್ಮ ಕಸದ ಗಾಡಿಗಳಿಗೆ ಕೊಟ್ಟರೆ ಎಲ್ರಿಗೂ, ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ, ಮತ್ತು ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ.
ಸರ್, ಈಗ ನೀವೆಲ್ಲ ಭೇಟಿ ಕೊಟ್ಟಿದ್ರಿ, ಯಾವೆಲ್ಲ ಸಮಸ್ಯೆಗಳು ನಿಮ್ಮ ಕಣ್ಣಿಗೆ ಯಾವ ರೀತಿ ಕಂಡು ಬಂತು ಅಂತ?
ಸರ್, ಚರಂಡಿಗಳೆಲ್ಲ
ಹೇಳ್ತಾ ಇದ್ದೀನಿ ಇವಾಗ ನಮ್ಮಲ್ಲಿ ಚರಂಡಿಗಳು ತುಂಬಿಕೊಂಡಿದ್ದಾವೆ ಕೆಲವು ಕಡೆ, ಕೆಲವು ಕಡೆ ಹೂಳು ತೆಗಿಬೇಕು. ಇದನ್ನೆಲ್ಲ ನಾವು ಇಮಿಡಿಯೇಟಾಗಿ ಮಾಡ್ತೀವಿ.
ಸರ್, ಚಿ ನಗರದಲ್ಲಿ ಪ್ಲಾಸ್ಟಿಕ್ ಹೆಚ್ಚು ಕಾಣ್ತಾ ಇದೆ. ನೀವು ಪ್ಲಾಸ್ಟಿಕ್ ಮುಕ್ತ ಚಿಕ್ಕಬಳ್ಳಾಪುರ ಅಂತ ಹೇಳ್ತೀರಾ.
ಪ್ಲಾಸ್ಟಿಕ್ ಈಗ ಕೆಲವು ಕಡೆ ನಾವು ಡ್ರೈವ್ ಮಾಡ್ತಾ ಇದ್ದೀವಿ, ಪ್ಲಾಸ್ಟಿಕ್ ರೈಡು ಎಲ್ಲ ಮಾಡ್ತಾ ಇದ್ದೀವಿ. ಕೆಲವು ಕಡೆ ಕಾಣಿಸ್ತಾ ಇದ್ದನ್ನ ಅದನ್ನ ತೆಗಿತಾ ಇದ್ದೀವಿ.